ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಿಮ್ಮ ಜೊತೆ ಒಂದು ಯೂಸ್ಫುಲ್ ಆಗಿರುವಂಥ ಟಿಪ್ಸನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಾವೇನಾದರೂ ಇವಾಗ ಮನೆಗೆ ಹೊಸದಾಗಿ ಪಾತ್ರೆ ಸಾಮಾನುಗಳೇನಾದರೂ ತೊಗೊಂಬಂದ್ವಿ ಅಂತ ಹೇಳಿದ್ರೆ ಅದರಲ್ಲಿ ಅಂಟಿಸಿರುವಂಥ ಸ್ಟಿಕ್ಕರನ್ನು ಯಾವ ರೀತಿಯಾಗಿ ಸುಲಭವಾಗಿ ರಿಮೂವ್ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲನೇದಾಗಿ ಸ್ಟೌವನ್ನು ಹಚ್ಕೊಳ್ಬೇಕಾಗತ್ತೆ. ಹಾಗೆ ತೊಗೊಂಬಂದಿರುವಂತಹ ಕಡಾಯಿನ ನಾನು ಗ್ಯಾಸ್ ಮೇಲೆ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಅದನ್ನು ಸ್ವಲ್ಪ ಚೆನ್ನಾಗಿ ಕಾಯಿಸ್ಕೊಳ್ಬೇಕಾಗತ್ತೆ. ನನಗೆ ಈ ರೀತಿಯಾದ ಕಡಾಯಿ ಬೇಕು ಅಂತೇಳ್ಬಿಟ್ಟು ಕಡಾಯಿನ ತೊಗೊಂಬಂದಿದ್ದೆ ನಿನ್ನೆ. ಹಾಗೆ ಈ ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ವೀಡಿಯೋನ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಇವಾಗ ತುಂಬ ಚೆನ್ನಾಗಿ ಬಿಸಿಯಾಗಿದೆ. ಒಂದು ಇಡ್ಕೈ ಸಹಾಯದಿಂದ ಇದನ್ನು ಎತ್ತಿ ಸೈಡಿಗೆ ಎತ್ತಿಟ್ಕೊಳ್ಳೋಣ. ಶಾರ್ಪ್ ಆಗಿರುವಂತಹ ಚಾಕು ಇಲ್ಲ ಅಂದರೆ ಒಂದು ಚಿಕ್ಕದಾದ ಟೀ ಸ್ಪೂನನ್ನು ತೆಗೆದುಕೊಂಡು ಅದರಿಂದ ಸೈಡಿನ ಎಡ್ಜನ್ನು ಸ್ವಲ್ಪ ಹಾಗೆ ಮೇಲೆ ಎತ್ಕೊಳ್ಬೇಕಾಗತ್ತೆ. ನೋಡಿ, ಸ್ಟಿಕ್ಕರ್ ಎಷ್ಟು ಸುಲಭವಾಗಿ ಮೇಲೆ ಬರುತ್ತೆ ಅಂತೇಳಿ ನೋಡಿ, ತುಂಬ ಸುಲಭವಾಗಿ ಸ್ಟಿಕ್ಕರು ಮೇಲೆ ಬಂತು. ನೋಡಿದ್ರಲ್ವಾ, ತುಂಬ ಸುಲಭವಾಗಿ ಈ ರೀತಿಯಾದಂತಹ ಸ್ಟಿಕ್ಕರನ್ನು ಯಾವ ರೀತಿಯಾಗಿ ರಿಮೂವ್ ಮಾಡಬಹುದು ಅಂತ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಹೀಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ. ನಾನು ಮಹಾರಾಷ್ಟ್ರದಿಂದ ಕನ್ನಡ ವೀಡಿಯೋಸನ್ನು ಮಾಡ್ತಾಯಿದ್ದೀನಿ. ನಿಮ್ಮ ಕನ್ನಡತಿಯನ್ನು ಹೀಗೆ ಸದಾ ಪ್ರೋತ್ಸಾಹಿಸಿ. Thanks for watching my videos.